Friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಮೊದಲಿಗೆ ಎಲ್ರಿಗೂ thank you, thank you so much. ನೆನ್ನೆ ನಾನು ಮಾಡಿರೋ ವ್ಲಾಗ್ಗೆ ಎಷ್ಟು ಜನ ಬೇಡ ಸಿಸ್ಟರ್, ಸ್ಟಾಪ್ ಮಾಡಬೇಡಿ ಅಂತ ಹೇಳಿದ್ದೀರಾ. ಆ್ಯಂಡ್ ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ದೀರಾ. ಆ್ಯಂಡ್ ಎಲ್ಲದಕ್ಕಿಂತ ಖುಷಿ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಅಮ್ಮ ನನಗೆ ಕಮೆಂಟ್ ಮಾಡಿದ್ದಾರೆ. ನನಗೆ ನನ್ನ ಫ್ರೆಂಡ್ ಅಮ್ಮ ಅವರು ಅಂತ ನಾನು ಮಾಡಿ ಹೇಳ್ದಾಗೇ ನನಗೆ ಗೊತ್ತಾಗಿದ್ದು, ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ವೀಕಲ್ಲಿ ಒಬ್ಬರು ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿದರು, ಆಯಿತಾ. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಅವರು ಮಾಡಿದರು ನನಗೆ. ಅವ್ರು ಏನು ಹೇಳಿದ್ರು, ನೀವು ಕಂಟೆಂಟ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಿದ್ದೀರ, ಬಟ್ ನಾನು ಸ್ಟಾರ್ಟಿಂಗಿಂದ ನೋಡ್ಕೊಬಂದೆ, ನಿಮ್ಮದು ತಮ್ಲೈನು ಮತ್ತು ಎಡಿಟಿಂಗ್ ಎಲ್ಲ ಸ್ವಲ್ಪ ಕಡಿಮೆ ಇದೆ, ನೀವು ತಮ್ಲೈನ್ನ ಚೆನ್ನಾಗಿ ಎಡಿಟಿಂಗ್ ಮಾಡಿ ಆ್ಯಂಡ್ ವೀಡಿಯೋ ಕಂಟೆಂಟ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗ್ರೋ ಆಗ್ತೀರಾ ಅಂತ ಮೆಸೇಜ್ ಮಾಡಿದರು ಪರ್ಸ್ನಲಾಗಿ ಇನ್ಸ್ಟಾದಲ್ಲಿ. ನನಗೆ ತುಂಬ ಜನ ಮೆಸೇಜ್ ಮಾಡ್ತಿದ್ರಲ್ವ, ಹಂಗೆ ಯೂಟ್ಯೂಬಲ್ಲಿ ವ್ಯೂವರ್ಸ್ ಅವರು ಅಂದ್ಬಿಟ್ಟು, ಹೌದಾ ಸರಿ ನಾನು ಕಲ್ತ್ಕೊತೀನಿ, ನನಗೆ ಎಡಿಟಿಂಗ್ ಅಷ್ಟು ಗೊತ್ತಿಲ್ಲ, ಏನೋ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಎಡಿಟಿಂಗ್ ಹೇಳ್ಕೊಡೋಕೆ ಯಾರೂ ಇಲ್ಲ, ನನಗೆ ಅದೆಲ್ಲ ಬರಲ್ಲ ಸಿಸ್ಟರ್, ನೀವು ಹೇಳಿದ್ದೀರಲ್ಲ ಇನ್ಮೇಲಿಂದ ತಿದ್ಕೋತೀನಿ ಅಂತ ಹೇಳಿದೆ. ಅವರು ನಾನು ಎಲ್ಲೂ ಹೇಳಬೇಡಿ ನಾನು ಮೆಸೇಜ್ ಮಾಡಿರೋದನ್ನ ಅಂದರು. ನನಗೆ ಏನಕ್ಕೆ ಹೇಳ್ತಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಸಿಸ್ಟರ್ ಇಷ್ಟು ಧೈರ್ಯ ಹೇಳ್ತಿದ್ದೀರಾ, ನನಗೆ ಒಂದು ಒಳ್ಳೇದಾಗಲಿ ಅಂತ ಹೇಳ್ತಿದ್ದೀರಾ, ನಾನೇನೇ ಕೇಳಿ ಹೇಳಲ್ಲ ಅಂದೆ. ಏನಕ್ಕೆ ಹಿಂಗೆ ಹೇಳ್ತಿದ್ದಾರೆ ಅಂತ ಅವ್ರನ್ನ ಅಕೌಂಟ್ ಹೋಗಿ ಚೆಕ್ ಮಾಡಿದೆ, ಪ್ರೈವೇಟ್ ಇತ್ತು. ರಿಕ್ವೆಸ್ಟ್ ಕೊಟ್ಟೆ, ಆಕ್ಸೆಪ್ಟ್ ಮಾಡಿದ್ರು. ನಂಗೆ ಅಲ್ಲಿ ತನಕ ಅವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ. ಈಗಲೂ ನಾನು ಹೇಳಲ್ಲ, because ಅವರು ಹೇಳಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರು ತುಂಬ ಒಂದು ಫೇಮಸ್ ಯೂಟ್ಯೂಬ್ ಚಾನಲ್ ಅವರ ವೈಫ್ ಅವರು. ಅವರು ಎಷ್ಟು ಫೇಮಸ್ ಅಂತ ಹೇಳಿದ್ರೆ ಯಪ್ಪ, ನನಗೆ ಆ ಎಕ್ಸೈಟ್ಮೆಂಟ್ನ ತಡ್ಕೊಳಕ್ಕಾಗ್ತಾ ಇಲ್ಲ. ನನ್ನ ಫ್ರೆಂಡ್ಸ್ಗೆಲ್ಲ ಮೆಸೇಜ್ ಮಾಡಿ ಹೇಳಿದ್ದೀನಿ, ಒಂದು ನನ್ನ ಮೂರು ಜನ ಫ್ರೆಂಡ್ಸ್ಗೆ, ಅಂದರೆ ನನ್ನ ಕ್ಲೋಸ್ ಫ್ರೆಂಡ್ಸು, ಅವ್ರಿಗೆ ಮಾತ್ರ ಇಲ್ಲೇ, ಇನ್ನು ಎಲ್ಲೂ ನಾನು ಹೇಳಿಲ್ಲ. ನೋಡು ಈ ಥರ ನನಗೆ ಮೆಸೇಜ್ ಮಾಡಿದ್ದಾರೆ, ನಂಗೆ ಖುಷಿ ಆಗ್ತಾಯಿದೆ ಅಂತ. ಎಷ್ಟು ಖುಷಿ, ನನಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಾಯಿಲ್ಲ. ಅವರು ಯಾರಿಗೂ ಹೇಳಬೇಡಿ ಅಂದಿದ್ದಾರೆ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಬಟ್ ಆ ಅಂಥ ದೊಡ್ಡ ವ್ಯಕ್ತಿ ಅವರು, ಅವ್ರು ತುಂಬ ಸಿಂಪಲ್ ಆಯಿತಾ, ನನಗೆ ಮೆಸೇಜ್ ಮಾಡ್ತಿದ್ದಾರೆ. I am so happy ಅಂದರೆ ಹ್ಯಾಪಿ. ಅಷ್ಟು ದೊಡ್ಡ ಯೂಟ್ಯೂಬರ್ ವೈಫು ನನಗೆ ಮೆಸೇಜ್ ಮಾಡ್ತಾರೆ ಅಂದರೆ ನನಗೆ ಆಕಾಶ ಎಲ್ಲೈತೆ ಭೂಮಿ ಎಲ್ಲೈತೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಖುಷಿಯಾಗೋಯ್ತು.
ಆ್ಯಂಡ್ ಇದನ್ನು ನಾನು ಅವತ್ತೇ ಹೇಳ್ಕೋಬೇಕು. ಯಾರು ಅಂತ ಕೇಳಬೇಡಿ, ಅವ್ರು ಹೇಳಬೇಡಿ ನಾನು ಯಾರು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ ಆಯಿತಾ, ಕೇಳಬೇಡಿ ನೀವು. ಆ್ಯಂಡ್ ಇವತ್ತಿನ ಟಾಪಿಕ್ಕು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಯಾರೂ ದಯವಿಟ್ಟು ಬೇರೆ ಥರ ಅರ್ಥ ಮಾಡ್ಕೊಬೇಡಿ, ಇದು ಒಂದು ಮಿರಾಕಲ್ ಆಗಿರೋದು. ಈಗ ಧರ್ಮಸ್ಥಳದ ಬಗ್ಗೆ ಏನು, ಧರ್ಮಸ್ಥಳದ ಬಗ್ಗೆ ಅಲ್ಲ, ಅಲ್ಲಿರುವ ಕೆಟ್ಟ ವ್ಯಕ್ತಿಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಬಟ್ ನಾನು ಹೇಳ್ತಾ ಇರೋದು ಧರ್ಮಸ್ಥಳದಲ್ಲಿರುವಂತಹ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮಿರಾಕಲ್ ಬಗ್ಗೆ. ಇದು ಯಾರಿಗೂ ಆಗಿರೋದಲ್ಲ, ನನಗೆ ನನ್ನ ಮಗಳಿಗಾಗಿರೋ ಮಿರಾಕಲು. Because ನಾನು ತುಂಬ, ನನಗೆ ಬುದ್ಧಿ ಬಂದಾಗಿಂದ ಶಿವ ಅಂದರೆ ಇಷ್ಟ ಆಯಿತಾ. ಬಟ್ ಸ್ನಾನ ಮಾಡೋದು, ಪೂಜೆ ಮಾಡೋದೆಲ್ಲ ಏನು ಸೋಮ ಸೋಮವಾರ ರೆಗ್ಯುಲರಾಗಿ ಮಾಡ್ತಾ ಇರಲಿಲ್ಲ. ನಾನು ಬೆಂಗಳೂರಲ್ಲಿದ್ದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ದೊಡ್ಡಮ್ಮ ಅವ್ರದ್ದು ಸೋಮವಾರನೇ ವಾರ. ನಾನು ಶಿವ ಅಂದರೆ ಇಷ್ಟ, ಚಿಕನ್ ತಿಂತಿರ್ಲಿಲ್ಲ, ಬಟ್ ಸ್ನಾನ ಮಾಡಿ ದೀಪ ಹಚ್ಚೋದು ಆ ಥರ ಏನೂ ಮಾಡ್ತಾ ಇರಲಿಲ್ಲ. ನಮ್ಮ ದೊಡ್ಡಮ್ಮ ಹೇಳ್ತು, ನೀನು ಸೋಮವಾರ ಮಾಡು ಅಂತ. ಅವ್ರ ಮನೆ ಇರೋದ್ರಿಂದ ಅವರು ಸೋಮವಾರ ಮಾಡ್ತಿದ್ರು. ನಾನು ಅವತ್ತು ಸೋಮವಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಬಟ್ ಅಲ್ಲಿ ತನಕನೂ ಶಿವ ಅಂದರೆ ಇಷ್ಟ, ಬಟ್ ನಾನು ವಾರ ಮಾಡ್ತಾ ಇರಲಿಲ್ಲ. ಶಿವಪ್ಪ ಶಿವಪ್ಪ ಅಂತ ಎಲ್ಲದಕ್ಕೂ ಬೇಡ್ಕೊತಾ ಇದ್ದೆ. ಅವತ್ತಿಂದ ನಾನು ಸೋಮವಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಶಿವನ ತುಂಬ ಅಂದರೆ ತುಂಬ ಭಕ್ತಳು ನನಗೆ. ಶಿವ ಅಂದರೆ ಅಷ್ಟು ಹುಚ್ಚು ಇತ್ತು ನನಗೆ. ಏನಂತ ಹೇಳಿದ್ರೆ, ನನ್ನ ಬಾಣಿ ಥರದ ಟೈಮಲ್ಲಿ ನಮ್ಮ ಪಾಪು ಒಂದು ನಾಲ್ಕು ತಿಂಗಳು, ಇಲ್ಲಿ ಊರ ಕಡೆ ಬಾಲಗ್ರಹ ಆಗೈತೆ, ಚೀಟ್ ಬರೆಸ್ಬೇಕು ಅಂತೆಲ್ಲ ಹೇಳ್ತಾರೆ. ನನ್ನ ಪಾಪು ಹುಟ್ದಾಗಿಂದ ನಾನು ಒಂದು ಚೀಟ್ನೂ ಬರ್ಸಿರಲಿಲ್ಲ. ಬೇಡ, ಅದೆಲ್ಲ ಅಭ್ಯಾಸ ಆಗುತ್ತೆ, ನಾವು ಬೆಂಗಳೂರಲ್ಲಿ ಇರ್ತೀವಿ ಅಂತ ಹೇಳಿ. ಬಟ್ ಅವಳಿಗೆ ಏನಾಯಿತು ಅಂದರೆ, ನಾಲ್ಕು ನಾಲ್ಕೂವರೆ ತಿಂಗಳು ಪಾಪುಗೆ ಫುಲ್ ಹುಷಾರು ತಪ್ಪಿದ್ಲು. ಏನಾಗೈತೈತೆ ಅಂತ ಗೊತ್ತಿಲ್ಲ. ನಾವು ಮನೇಲಿ ಏನೇನೆಲ್ಲ ಮಾಡ್ಬೋದು ಅದೆಲ್ಲ ಮಾಡ್ದೋ, ಹಾಸ್ಪಿಟಲ್ ಕರ್ಕೊಂಡೋದೋ, ಅಲ್ಲೂ ಎಲ್ಲ ಥರ ಸಿರಪ್ ಕೊಡ್ತಿದ್ರು, ಹಾಕಿದ್ರೂ ಹುಷಾರಾಗ್ತಾಯಿಲ್ಲ. ಎಲ್ಲ ಬಾಲಗ್ರಹ ಆಗೈತೆ, ಚೀಟ್ ಬರ್ಸಿ ಅಂದರು. ದೇವಸ್ಥಾನಕ್ಕೆ ಹೋಗಿ ಚೀಟ್ ಬರ್ಸ್ಕೊಬಂದ್ರೂ ಹುಷಾರಾಗಲಿಲ್ಲ. ನಮಗೆ ಹಳ್ಳಿ ಕಡೆ ನಿಮಗೆ ಗೊತ್ತು, ನೆನಪಾಗೋದೇ ದೇವರು. ನಾನು ಶಿವನ ಭಕ್ತಳು. ಆ್ಯಂಡ್ ಮಂಜುನಾಥ ಸ್ವಾಮಿ ಅಂದರೆ ನಮ್ಮ ಅಪ್ಪಾಜಿಗೂ ತುಂಬ ಇಷ್ಟ ನಮ್ಮ ಫ್ಯಾಮಿಲಿಗೆ. ಹಾಗಾಗಿ ಧರ್ಮಸ್ಥಳಕ್ಕೆ ಹರಕೆ ಮಾಡ್ಕೋಬೇಕು ಅಂದ್ಬಿಟ್ಟು ಹರಕೆ ಮಾಡಿಕೊಂಡು ಪಾಪುಗೆ ಬಂದು ಮುಡಿ ಕಟ್ತೀವಿ ಅಂತ ಒಂದು ಐದು ರೂಪಾಯಿ ಕಾಯಿನ್ಗೆ ಒಂದು ಬಿಳಿ ಬಟ್ಟೆಗೆ ಸುತ್ತಿ ಅರಶಿನ ಕುಂಕುಮ ಇಟ್ಟು, ದೇವ್ರ ಫೋಟೋಕ್ಕೆ ಹಿಂದೆ ಗಂಟು ಹಾಕಿ, ಒಂದು ನೀರಿಟ್ಟು, ನೀರಲ್ಲಿ ಅದನ್ನು ಪ್ರೇಯರ್ ಮಾಡಿ ಗಂಧದ ಕಡ್ಡಿ ಹಚ್ಚಿ ಧೂಪ ಹಾಕಿ, ನನ್ನ ಮಗಳು ಹುಷಾರಾದರೆ ಬಂದು ನಿನ್ನ ಸನ್ನಿಧಾನಕ್ಕೆ ಬಂದು ನನ್ನ ಮಗಳಿಗೆ ಮುಡಿ ಕೊಟ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಸೊ ಆಟೋಮೆಟಿಕ್ಕಾಗಿ ನನ್ನ ಮಗಳು ಹುಷಾರಾದ್ಲು. ಯಾವ ಮೆಡಿಸನಿಂದನೂ ಹುಷಾರಾಗಲಿಲ್ಲ, ಯಾವ ಚೀಟಿಂದನೂ ಹುಷಾರಾಗಲಿಲ್ಲ. ಅದನ್ನು ಹರಕೆ ಮಾಡಿಕೊಂಡು ಒಂದು ಒಂದು ವಾರದೊಳಗಡೆ ಎಲ್ಲ ನಾರ್ಮಲ್ ಆಗೋದ್ಲು. ಅದನ್ನು ನಾವು ಲಾಸ್ಟ್ ಇಯರು ಲಾಸ್ಟ್ ಡಿಸೆಂಬರಲ್ಲಿ ನಾನು ಸಂತು ನಮ್ಮದೇನೋ ಪರ್ಸ್ನಲ್ ಪ್ರಾಬ್ಲಮ್ ಆಯಿತು. ಅದೆಲ್ಲ ಆದಮೇಲೆ ನಾವು ಧರ್ಮಸ್ಥಳಕ್ಕೆ ಹೋದೋ. ಅದೊಂದು ನಾವು ಮದುವೆ ಆದಾಗಿಂದ ಯಾವ ಪುಣ್ಯಕ್ಷೇತ್ರಕ್ಕೂ ಹೋಗಿರಲಿಲ್ಲ. ಧರ್ಮಸ್ಥಳಕ್ಕೆ ಹೋಗಬೇಕು ಅಂದ್ಕೊಂಡ್ರು ಹೋಗೋಕ್ಕಾಗಿರಲಿಲ್ಲ. ಆ್ಯಂಡ್ ನಾವು ಹೋದೋ, ಯಾಕಂದರೆ ಪಾಪುಗೆ ಹರಕೆ ಇತ್ತು, ಹರಕೆನೂ ತೀರ್ಸೋಣ ಅಂತ ಹೇಳಿ ಧರ್ಮಸ್ಥಳಕ್ಕೆ ಹೋದೋ. ನಾವು ಮಾಡಿದ ತಪ್ಪು ಏನಂತ ಹೇಳಿದ್ರೆ, ಹರಕೆ ಕಟ್ಟಿರೋದು, ಹರಕೆದು ಗಂಟು ಬಂದು ಮುಂಡೂರಲ್ಲಿತ್ತು. ನಾವು ನಮ್ಮ ಹಸ್ಬೆಂಡ್ ಮನೇಲಿದ್ವಲ್ಲ, ಅಲ್ಲಿಂದನೇ ಹೋಗ್ಬಿಟ್ಟು ಮರ್ತ್ಕೊಂಡು ಆಯಿತಾ. ನಾನು ನೆನ್ಕೊಂಡಿದ್ದೆ, ಬಟ್ ಏನೋ ಕೆಲವೊಂದು ಕಾರಣಾಂತರಗಳಿಂದ ಇಲ್ಲಿಗೆ ಬಂದು ಅದನ್ನ ತೊಗೊಳಕ್ಕಾಗಲಿಲ್ಲ. ಹರಕೆ ಕಟ್ಟಿರೋದು ಮುಡುಪು ಇಲ್ಲೇ ಉಳ್ಕೋತು ಮುಂಡೂರಲ್ಲೇ. ನಾವು ಅಲ್ಲಿಂದ ಹಾಗೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಪಾಪ ಮುಡಿ ಕೊಟ್ಕೊಂಡು ಮಂಜುನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಕುಕ್ಕೆಗೆ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಒಂದು ನೈಟ್ ಇದ್ದು ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಊರಿಗೆ ಹೋದೋ. ಸೊ ಇಷ್ಟು ಆಯಿತು, ಹರಕೆ ತೀರಿಸ್ತು. ಬಟ್ ನನಗೆ ಹರಕೆ ತೀರಿಸ್ಬೇಕಾದ್ರೂ ಒಂದು ಮನಸ್ಸು, ಹರಕೆದು ಮುಡುಪು ತಂದಿಲ್ಲ ಅಂತ. ಅಲ್ಲನೂ ನಾವು ಹರ್ ಇದು ಮಾಮೂಲಿ ಕಾಣಿಕೆ ಹಾಕ್ತೀವಲ್ವ, ಕಾಣಿಕೆ ಹಾಕ್ಬೇಕಾದ್ರೂ ಪ್ರೇಯರ್ ಮಾಡಿದ್ದೀನಿ, ಏನಾದರೂ ತಪ್ಪಿದರೆ ಕ್ಷಮಿಸಪ್ಪ, ಹಿಂಗೆ ಮುಡುಪು ನಾನು ತಂದಿಲ್ಲ ಕಟ್ಟಿರೋದನ್ನ ನಿನ್ನ ಹೊಟ್ಟೆಗೆ ಹಾಕು ಅಂತ ಹೇಳಿ. ಆ ಮುಡಿ ಕೊಡಬೇಕಾದ್ರೂ ಕೂಡ ಮನಸ್ಸಲ್ಲೆಲ್ಲ ಪ್ರೇಯರ್ ಮಾಡಿದ್ದೆ ನಾನು. ಬಟ್ ಅದೇನಾಯಿತು ಅಂತ ಹೇಳಿದ್ರೆ, ನಾವು ಬೆಂಗಳೂರಲ್ಲಿದ್ದಾಗ ಜನವರಿ ಟೈಮಲ್ಲಿ ಸುಮ್ಮನೆ ಪಾಪು ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿದ್ಲು, ಏನು ಅಂತ ಗೊತ್ತಿಲ್ಲ. ಒಂದು ತಿಂಗಳಲ್ಲಿ ನೀವು ನಂಬಲ್ಲ, ನಾಲ್ಕು ಸಲನೋ ಐದು ಸಲನೋ ನಾವು ಅಮೃತಹಳ್ಳಿ ಕ್ಲಿನಿಕ್ಗೆ ಸಂತು ನಾನು ಕರ್ಕೊಂಡೋಗಿರೋದು. ಫುಲ್ಲು ಸಣ್ಣ ಆಗೋದ್ಲು. ಹೆಂಗೆ ಸಣ್ಣ ಆದ್ಲು ಅಂದರೆ ಅವಳದು ಮುಖನೇ ಒಂಥರ ಫುಲ್ಲು ಇಳಿದೋಗ್ಬಿಡ್ತದಲ್ಲ, ಆ ಥರ ಇಳಿದೋಗ್ಬಿಟ್ಲು ಮುಖ ಕೈಕಾಲೆಲ್ಲ. ಅವರು ನಾಲ್ಕೈದು ಥರ ಸಿರಪ್ ಕೊಡೋರು. ಆ ಸಿರಪ್ ಹಾಕಿದ್ರೆ ಯೂರಿನ್ ಬಂದು ಯೆಲ್ಲೋ ಕಲರ್ ಬರೋದು. ಒಂದು ಜಾಸ್ತಿ ನೀರು ಕುಡಿಸಿ ಹೀಟು ಅನ್ನೋರು. ಇವಳು ನೀರು ಕುಡಿತಿರ್ಲಿಲ್ಲ. ಮತ್ತು ಎಳ್ನೀರು ಕುಡಿದ್ರೂ ಹೆಂಗೆ ಅಂದರೆ ರೋಡಲ್ಲಿ ಸುಸ್ತಾಯ್ತೈತೆ ಅಂತ ನಾನು ಸಂತು ಎಳ್ನೀರು ಕುಡಿಸ್ತಾ ಇದ್ದೀವಿ. ಎಳ್ನೀರನ್ನು ವಾಮಿಟ್ ಮಾಡಿಕೊಂಡು ಒಂದಿನ ಫ್ರೆಶ್ ಜ್ಯೂಸ್ ಕೇಳಿದ್ಲು ಅಂದ್ಬಿಟ್ಟು ಫ್ರೆಶ್ ಜ್ಯೂಸ್ ಕೊಡಿಸ್ತು, ಅದನ್ನೂ ವಾಮಿಟ್ ಮಾಡ್ಕೊಬಿಟ್ಲು. ನಾವು ಎಷ್ಟು ಹೆದರ್ಕೊಂಡಿದ್ದೀವಿ ಅಂದರೆ ನಾನು ನನ್ನ ಸಂತು, ನಮ್ಮದು ಹೋಟ್ಲಿತ್ತಲ್ಲ, ಒಂದು ಹೊತ್ತಿನಲ್ಲಿ ಹೋಟ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸೌದೆ ಹಾಕಿ, ಅಲ್ಲಿ ಸೌದೆಯಲ್ಲಿ ಇದು ಬರುತ್ತಲ್ಲ ಕೆಂಡ ತಗೊಂಡು ಸೋಕೆಲ್ಲ ತೆಗ್ದಿದ್ದೀವಿ ನಾವು. ಸೋಕ್ ತೆಗೆದು, ಅನ್ನ ಸೋಕ್ ತೆಗೆದು, ಕಾಳು ಧೂಳು ಹಾಕಿ, ಹೊಟ್ಟೆ ನೋವು ನಿಗ್ರ್ಕೊಂಡು ನಿಗ್ರ್ಕೊಂಡು ಅಳೋಳು. ನಮ್ಮ ಪಾಪು ನಾಲ್ಕೂವರೆ ತಿಂಗಳು ಪಾಪು ಇದ್ದಾಗ ಹೆಂಗೆ ಅಳೋಳು, ಒಂಥರ ಹೊಟ್ಟೆ ನೋವು ಅಂದರೆ ಸಿರಪ್ ಹಾಕಿದ್ರು ಹುಷಾರಾಯ್ತಿಲ್ಲ, ಮೇಕೆ ಕೆಳಿಕೆ ನಿಗ್ರೋಳು, ಹೊಟ್ಟೆಯ ಹಿಂಗೆ ಅಮ್ಮಿಕೊಂಡು ಅಮ್ಮಿಕೊಂಡು ನಿಗ್ರೋಳು. ಅದೇ ಥರ ಇವ್ಳಿಗೆ ಅವಾಗ್ಲೂ ಆಗೋಯ್ತು. ಒಂದು ತಿಂಗಳ ನಾಲ್ಕೈದು ಸಲ ತೋರಿಸಿದ್ರು ಹುಷಾರಾಗಲಿಲ್ಲ. ನನಗೆ ಒಂಥರ ಮನಸ್ಸಲ್ಲಿ ಕಳವಳ, ಯಾಕೆ ಇದು ಮುಡಿ ಕೊಟ್ಟಿದ್ವಲ್ಲ, ಮುಡುಪು ಹಾಕಿರ್ಲಿಲ್ವಲ್ಲ, ನನಗೇನೋ ಒಂಥರ ಮನಸ್ಸಲ್ಲಿ. ನಾನು ಸಂತು ಹತ್ರ ಹೇಳ್ಕೊಂಡೆ, ನೋಡು ಸಂತು, ಈ ಥರ ನಾವು ಅವತ್ತು ತಪ್ಪು ಮಾಡ್ದೋ, ನನಗೆ ಅವತ್ತಿಂದ ಮನಸ್ಸಲ್ಲಿ ಒಂದು ಕಳವಳ ಇತ್ತು. ಈಗ ಪಾಪು ಹಿಂಗೆ ಹುಷಾರು ತಪ್ಪಿದ್ದಾಳೆ, ಮೂರು ನಾಲ್ಕು ಸಲ ನಾವು ಕ್ಲಿನಿಕ್ಕಿಗೆ ಕರ್ಕೊಂಡೋಗಿದ್ದೀವಿ, ಅಷ್ಟು ಸಿರಪ್ ಹಾಕೋದ್ರೊಳಗೆ ಕಂಪ್ಲೀಟಾಗಿ ಹುಷಾರಾಗ್ತಾಯಿಲ್ಲ.
ನಾನು ಮತ್ತೆ ಹರಕೆ ಮಾಡ್ಕೋತೀನಿ, ತಪ್ಪಾಯಿತು ತಂದೆ ಮಂಜುನಾಥ, ಮತ್ತೆ ನಿಮ್ಮ ಸನ್ನಿಧಾನಕ್ಕೆ ಬಂದು ಮುಡಿ ಕೊಟ್ಕೊಂಡು ಹೋಗ್ತೀನಿ ಅಂತ ಹರಕೆ ಮಾಡ್ಕೋತೀನಿ ಅಂದೆ. ಸಂತು ಸರಿ ಆಯಿತು ಕಟ್ಕೋ, ಏನು ಪಾಪಕ್ಕಿಂತ ಏನು ಹೆಚ್ಚ, ಇನ್ನೂ ಒಂದು ಸಲ ಹೋಗಿ ಮುಡಿ ಕೊಡೋಣ ಅಂತ. ಸೊ ನಾನು ವೆಯ್ಟ್ ಮಾಡಿ ಒಂದೆರಡು ದಿನ ಸೋಮವಾರನೇ ಸೋಮವಾರನೇ ನಾನು ಹೆಂಗಿದ್ರು ದೀಪ ಹಚ್ತೀನಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಿ ಅವತ್ತು ನಾನು ಹರಕೆ ಮಾಡಿಕೊಂಡೆ. ತಂದೆ ನಂದು ಏನೇ ತಿಳಿದು ತಿಳಿದನೆ ತಪ್ಪಾಗಿದ್ರೆ ನನ್ನ ಕ್ಷಮಿಸು, ನನ್ನ ಮಗಳನ್ನು ಈ ಪರಿಸ್ಥಿತಿಲಿ ನಾನು ನೋಡೋಕ್ಕಾಗ್ತಾಯಿಲ್ಲ, ಇದು ಹಾಸ್ಪೆಟ್ಲದು ಪ್ರಾಬ್ಲಮ್ಮು ಅಂತ ನನಗೆ ಅನ್ನಿಸ್ತಾ ಇಲ್ಲ, ಮತ್ತೆ ಬರ್ತೀನಿ ನಿನ್ನ ಸನ್ನಿಧಾನಕ್ಕೆ ಬಂದು ತಪ್ಪು ಕಾಣಿಕೆ ಅಂತ ಹನ್ನೊಂದು ರೂಪಾಯಿ ಹಾಕ್ಬಿಟ್ಟು ನನ್ನ ಮಗಳಿಗೆ ಮುಡಿ ಕೊಟ್ಕೊಂಡ್ಬರ್ತೀನಿ ತಂದೆ, ಮತ್ತೆ ನಿನ್ನ ಸನ್ನಿಧಾನಕ್ಕೆ ಬರ್ತೀನಿ, ನನ್ನ ಮಗಳು ಹುಷಾರು ಮಾಡು ಅಂತ. ಗೈಸ್, ನೀವು ಯಾರೂ ನಂಬಲ್ಲ, ಅದನ್ನು ಮಾಡಿದ ನಾಲ್ಕೈದು ದಿನಕ್ಕೆ ನನ್ನ ಮಗಳು ಹುಷಾರಾದ್ಲು. ವಾಮಿಟ್ ಇಲ್ಲ, ಶೀತ ಇಲ್ಲ, ಕೆಮ್ಮಲಿಲ್ಲ, ಜ್ವರ ಇಲ್ಲ, ಏನೂ ಇಲ್ಲ. ಆ್ಯಂಡ್ ಒಂದು ವಾರ ಹದಿನೈದು ದಿನಕ್ಕೆ ಸ್ವಲ್ಪ ತೀರಾ ಸಣ್ಣ ಆಗಿದ್ಲು, ಸುಮ್ಮ ಸುಮಾರಾಗಿ ದಪ್ಪನೂ ಆಗೋದ್ಲು. ಅವತ್ತಿಂದ ಅವಳು ನಮ್ಮ ಸಂತು ಡೆತ್ತಾದ ಆರು ತಿಂಗಳು ತನಕನೂ ಅವಳು ಹುಷಾರು ತಪ್ಪಿರಲಿಲ್ಲ. ಹೆಚ್ಚು ಕಡಿಮೆ ಎಂಟರಿಂದ ಒಂಬತ್ತು ತಿಂಗಳು ಅವಳನ್ನ ನಾನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿಲ್ಲ. ತುಂಬ ಚೆನ್ನಾಗಿದ್ಲು. ಒಂಚೂರು ಶೀತ ಕೆಮ್ಮಲಾದ್ರೂ ನಾನು ಸಿರಪ್ ಹಾಕ್ತಾಯಿರಲಿಲ್ಲ. ಒಂದು ವಾರ ಇರೋದು, ಅದಾಗೆ ಹೋಗೋದು. ಈಗ ನಮ್ಮ ಸಂತು ಸತ್ತೋದೊಂದು ಆರು ತಿಂಗಳಾದ ಒಂದು ಆರು ತಿಂಗಳು ಮೇಲೆ ಸ್ವಲ್ಪ ವೆದರೆಲ್ಲ ಚೇಂಜ್ ಆಯಿತು. ಫ್ರಿಡ್ಜಲ್ಲಿ ಇಟ್ಟಿರೋ ಜ್ಯೂಸು ಎಲ್ಲ ಜಾಸ್ತಿ ಕುಡಿದ್ಬಿಟ್ಟು ಅವಳಿಗೇನೋ ಶೀತ ಕೆಮ್ಮಲು ಥರ ಆಗಿ ವೈರಲ್ ಇನ್ಫೆಕ್ಷನ್ ಆಗಿತ್ತು. ಅಲ್ಲಿ ತನಕ ಅವಳು ಎಂಟು ಒಂಬತ್ತು ತಿಂಗಳು ನನ್ನ ಮಗಳು ಹುಷಾರೇ ತಪ್ಪಿಲ್ಲ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿಲ್ಲ. ಸೊ ಇದು ನನ್ನ ಲೈಫಲ್ಲಿ ನಾನು ಲೈವಾಗಿ ಕಂಡಿರೋ ಮಿರಾಕಲ್ಲು. ನಂಗೆ ಅದಕ್ಕೆ ಅನಿಸುತ್ತೆ, ಒಂದಕ್ಕೆ ಮಾತ್ರ ದೇವರಿದ್ದಾನೆ, ಇನ್ನೊಂದಕ್ಕೆ ಏನಕ್ಕಿಲ್ಲ ಅಂತ. ನನ್ನ ಮಗಳು ವಿಚಾರದಲ್ಲಿ ಮಿರಾಕಲ್ ಮಾಡಿದ ಮಂಜುನಾಥ ನನ್ನ ಗಂಡನ ವಿಚಾರದಲ್ಲಿ ಏನಕ್ಕೆ ಮಿರಾಕಲ್ ಮಾಡಲಿಲ್ಲ ಅಂತ ಬೇಜಾರು. ಗೈಸ್, ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನು ಸೋಮವಾರ ವಾರ ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ, ಬೇಜಾರು. ಬಟ್ ಇವಾಗ ಪಾಪು ಬರ್ಡೇ ಹತ್ತಿರ ಬಂತು. ಆ್ಯಂಡ್ ತುಂಬ ಜನ ಯಾವಾಗ ಬರ್ಡೇ ಅಂತ ಕೇಳಿದ್ದೀರಾ. ಮಾರ್ಚ್ ಟ್ವೆಂಟಿ ಟೂ ಪಾಪು ಬರ್ತಡೇ, ಶನಿವಾರ ಸಿಗುತ್ತೆ. ನೋಡೋಣ, ನಮ್ಮಮ್ಮ ಶುಕ್ರವಾರ ಮಾಡೋಣ ಅಂತಿತ್ತು, ಯಾಕೆ ನಾನ್ ವೆಜ್ ಮಾಡೋಂಗಿಲ್ಲ ಅಂತ, ಯಾರನ್ನೂ ಕರೆಯೋದು ಬೇಡ ಅಂತೈತೆ. ಬಟ್ ನಿನ್ನೆ ನಮ್ಮ ಗೋಪಿ ಅಣ್ಣ ಮನೆಗೆ ಬಂದವರು ತಿರುಪತಿ ಪ್ರಸಾದ ಕೊಡೋಕ್ಕೆ ಬಂದಿದ್ದರು, ಪಾಪು ನಿಮ್ಮ ಬರ್ಡೇ ಕರೀಲೇಬೇಕು ಅಂತ. ಸೊ ನಾವು ಅದೇ ಕರೆಯೋಂಥವ್ರನ್ನಾದ್ರೂ ಕರೀಲೇಬೇಕು, ಬಿಡೋಕ್ಕಾಗಲ್ಲ. ಅದೇ ನಮ್ಗೆ ಬೇಕು ಬೇಕಾದವ್ರನ್ನಾರು ಕರ್ಕೊಂಡು ಸಿಂಪಲಾಗಿ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಅಮ್ಮನ ಹತ್ರ ಡಿಸ್ಕಷನ್ ಮಾಡಿಲ್ಲ, ಅಮ್ಮ ಹೆಂಗೆ ಹೇಳ್ತದೆ ಹಂಗೇನೆ. ಆ್ಯಂಡ್ ಅದಕ್ಕೆ ಪಾಪು ಬರ್ಡೇ ಕಳ್ಕೊಂಡು ಅವಳಿಗೆ ಮತ್ತೆ ಧರ್ಮಸ್ಥಳಕ್ಕೆ ಹೋಗಿ ನಾನು ಹರಕೆ ಮಾಡ್ಕೊಂಡಿರೋದನ್ನ ತೀರಿಸ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ಫ್ರೀ ಬಸ್
ಅದಕ್ಕೇ ಬರ್ಡೇ ಕಳ್ಕೊಂಡು ಮುಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಇನ್ನೇನು ಹತ್ತಿರ ಬಂತು, ಕಾನ್ವೆಂಟ್ಗೆ ಹಾಕೋದಾಗಲಿ ಅಥವಾ ಗ ಸ್ಕೂಲ್ಗೆ ಹಾಕೋದಾಗಲಿ L K G U K ಜಿಗೆ ಅದಕ್ಕಿಂತ ಮುಂಚೆ ಕೊಡೋಣ ಅಂತ. ಯಾಕಂದರೆ ಕೂದಲು ಬೆಳ್ಕೊಳ್ಳಿ, ಅವಳಿಗೆ ಯಾವಾಗಲೂ ಜುಟ್ಟು ಹಾಕಿಲ್ಲ, ಹಾಕಿದ್ರೂ ಸ್ವಲ್ಪ ದಿನ ಅಷ್ಟರಲ್ಲಿ ಮುಡಿ ಕೊಟ್ಬಿಡ್ತೀನಿ. ಕಂಪ್ಲೀಟಾಗಿ ಉದ್ದ ಬೆಳೆಸಿಲ್ಲ, ಅದಕ್ಕೆ ಈಗ ಮುಡಿ ಕೊಟ್ಬಿಟ್ಟು ಇನ್ಯಾವುದೂ ಹರಕೆಗಳಿಲ್ಲ. ಆಲ್ರೆಡಿ ನಾಲ್ಕು ಸಲ ಕೊಟ್ಟಿದ್ದೀವಿ ಎಲ್ಲ ದೇವ್ರಿಗೂ. ನಮ್ಮ ಹಸ್ಬೆಂಡ್ ಮನೆ ದೇವ್ರಿಗೆ ಎರಡು ಕಡೆ, ಅಮ್ಮ ಮನೆ ದೇವ್ರಿಗೆ ಮತ್ತು ಧರ್ಮಸ್ಥಳಕ್ಕೆ ನಾಲ್ಕು ಸಲ ಕೊಟ್ಟಿದ್ದೀನಿ. ಈಗ ಮತ್ತೆ ಧರ್ಮಸ್ಥಳ ಕೊಟ್ಟರೆ ಐದು ಸಲ ಆಗುತ್ತೆ. ಅವಳು ನಾಲ್ಕು ವರ್ಷದ ಮಗಳಿಗೆ ಐದು ಸಲ ಮುಡಿ ಕೊಟ್ಟಂಗೆ ಆಗುತ್ತೆ. ಇನ್ಯಾವುದೂ ಹರಕೆ ಇಲ್ಲ. ಅವಳಿಗೆ ತುಂಬ ಉದ್ದ ಹೇರ್ನ ಬೆಳೆಸಿ ಜುಟ್ಟಾಕಬೇಕು ಅನ್ನೋದು ನನಗೆ ಆಸೆ. ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನನಗೆ ಲೈವಾಗಿ ಆಗಿರೋ ಮಿರಾಕಲ್ಲು. ಇದು ಯಾವುದೇ ವೀಡಿಯೋಗೋಸ್ಕರ ಆಗಲಿ ಇನ್ನೊಂದಕ್ಕೋಸ್ಕರ ಆಗಲಿ ನಾನು ಸುಳ್ಳು ಹೇಳ್ತಾ ಇಲ್ಲ. ಏನಕ್ಕಂದರೆ ಕಮೆಂಟ್ ಮಾಡ್ತಾರೆ ಕೆಲವೊಬ್ಬರು, ಅದಕ್ಕೆ ನಾನು ಈಗಲೇ ಹೇಳ್ತಾ ಇದ್ದೀನಿ. ರಿಯಲಾಗಿ ಆಗಿರೋದು ಇದು. ನಾನು ತುಂಬ ನಂಬ್ತಿದ್ದೆ ಮುಂಚೆಯಿಂದನೂ. ಈಗೆಲ್ಲ ನನ್ನ ಹಸ್ಬೆಂಡ್ ಇನ್ಸಿಡೆಂಟ್ ಆದಮೇಲೆ ನಾನು ಪೂಜೆ ಮಾಡ್ತಾ ಇಲ್ಲ ಅಷ್ಟೇ. ದೇವ್ ದೇವರು ಇದ್ದಾನೆ ನಮ್ಮ, ಆದರೆ ಏನು ಅಂತ ಹೇಳಿದ್ರೆ ಕೆಲವೊಂದು ನನಗೆ ಅಂದ್ಕೊಂಡಿದ್ದವು ಯಾವೂ ಆಗಲಿಲ್ಲ. ಅದಕ್ಕೋಸ್ಕರ ನಾನು ನಂಬಿಕೆ ಕಳ್ಕೊಂಡಿದ್ದೀನಿ. ಮತ್ತೆ ಅದು ಯಾವಾಗ ನನಗೆ ನಂಬಿಕೆ ಬರುತ್ತೆ ಆಗ ಮತ್ತೆ ನಾನು ಪೂಜೆ ಮಾಡ್ತೀನಿ. ಈಗ ಸದ್ಯಕ್ಕಂತೂ ನನಗೆ ಮನಸ್ಸು ಸರಿ ಇಲ್ಲ. ಸೊ ನಾನು ಈ ಟೈಮಲ್ಲಿ ಈ ವಿಚಾರನ ಶೇರ್ ಮಾಡ್ಕೋಬೇಕಿತ್ತ ಬೇಡವಾ ಗೊತ್ತಿಲ್ಲ. ಅಲ್ಲಿ ಇರೋ ಯಾರೋ ಒಬ್ಬರು ಕೆಟ್ಟವರಾಗಿರ್ಬೋದು, ಬಟ್ ದೇವರಲ್ಲ, ನಮ್ಮ ನಮ್ಮ ನಂಬಿಕೆ ಮಂಜುನಾಥ ಅಂತ ಹೇಳ್ಬೋದು. ದೇವರು ಕೂಡ ಟೈಮ್ ತಗೊತಾರೆ, ದೇವರು ಕೂಡ ನೋಡ್ತಾ ಇರ್ತಾರೆ ಇವ್ರು ಏನೇನು ಮಾಡ್ತಿರ್ತಾರೆ ಮಾಡಲಿ, ಇವ್ರ ಪಾಪದ ಕೊಡ ತುಂಬಿದ ಮೇಲೆ ಕೊಡೋಣ ಅಂತ. ಮೋಸ್ಟ್ಲಿ ಈಗ ಅದಕ್ಕೆ ಟೈಮ್ ಸಿಕ್ಕಿದೆ. ಸೊ ಯಾರ್ಯಾರು ಇದ್ದಾರೆ ದುಷ್ಟ ಜನಗಳು, ಅವರಿಗೆ ಪನಿಷ್ಮೆಂಟ್ ಸಿಗೋ ಟೈಮ್ ಹತ್ತಿರ ಬಂದಿದೆ ಅಂತ ಹೇಳ್ತೀನಿ. ಆ್ಯಂಡ್ ಸೀರಿಯಸ್ ಆಗಿ ಮಂಜುನಾಥ ಇದ್ದಾರೆ. ನನ್ನ ನನಗೆ ನನ್ನ ಮಗಳ ವಿಚಾರದಲ್ಲಾಗಿರುವಂತಹ ಮಿರಾಕಲ್ ಇದು. ಮತ್ತೆ ಪುನಃ ಪುನಃ ಹೇಳ್ತಾ ಇದ್ದೀನಿ, ಇದು ಸುಳ್ಳಲ್ಲ, ಸತ್ಯ. ದಯವಿಟ್ಟು ಯಾರೋ ಏನೋ ಸುಳ್ಳಿಗೆ ವ್ಯೂಸ್ಗೆ ಅಥವಾ ವೀಡಿಯೋಗೆ ಮಾಡ್ತಾ ಇದೀಯ ಅಂತ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಯಾಕಂದರೆ ನಾನು ಹೋಗ್ತೀನಿ, ಇನ್ನೊಂದು ಎರಡು ತಿಂಗಳಲ್ಲಾದರೂ ಹೋಗೋಣ, ಸ್ವಲ್ಪ ಅಮೌಂಟ್ ಜೋಡಿಸ್ಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಹೋಗೇ ಹೋಗ್ತೀನಿ, ಹೋದಾಗ ಖಂಡಿತ ಅಲ್ಲಿ ವ್ಲಾಗ್ ಮಾಡ್ತೀನಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ಮಿರಾಕಲ್ಲು ನಿಮ್ಗೆ ಇಷ್ಟ ಆಗಿದರೆ ಏನು ಮಾಡ್ತೀರಾ ಹೇಳಿ, ಲೈಕ್ ಮಾಡಿ ಆ್ಯಂಡ್ ಓಂ ಮಂಜುನಾಥಾಯ ನಮಃ ಅಂತ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.